Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ದೇವರ ಆಯಸ್ಸು, ಆರೋಗ್ಯ, ಸಿರಿ ಸಂಪತ್ತು ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ದೇವರನ್ನು ಬೇಡ್ಕೊಳ್ತಾ ಹೊಸ ವರ್ಷದ ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಡೇ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಮಡ್ಲಕ್ಕಿ ಕೊಟ್ಟು ಬರೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಅಕ್ಕಿ, ಸೀರೆ, ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಬೆಲ್ಲದಚ್ಚು, ಬಾಳೆಹಣ್ಣು, ಕೊಬ್ಬರಿ ಬಟ್ಲು, ಅರಿಶಿಣದ ದಾರ, ಗಜವಸ್ತ್ರ, ಗಂಧದ ಕಡ್ಡಿ, ಕರ್ಪೂರ, ಬಳೆ ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಕಾರಲ್ಲಿ ಹೊರಟ್ವಿ. ದೇವಸ್ಥಾನ ಮುಂದೆ ರಂಗೋಲಿ ಎಲ್ಲ ಹಾಕಿ ಪೂಜಾರಿ ಎಲ್ಲ ಬಂದು ಪೂಜೆ ಎಲ್ಲ ಮಾಡಿ ಕೊಟ್ಟರು. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋ ಆಗಿರಲಿಲ್ಲ, ಹಂಗಾಗಿ ವಿಡಿಯೋ ಮಾಡ್ಕೊಂಡಿಲ್ಲ. ಹೊಸ ವರ್ಷದ ಕ್ಯಾಲೆಂಡರ್ಗಳೆಲ್ಲ ಕೊಟ್ಟರು ಮತ್ತು ಜಿಲೇಬಿ, ಲಾಡು, ಕೇಕ್ಸ್ ಎಲ್ಲ ಅಲ್ಲೇ ಕಟ್ ಮಾಡಿ ಎಲ್ಲರಿಗೂ ಹಂಚಿದ್ವಿ. ನಾವು ಬರುವ ದಾರಿಯಲ್ಲಿ ಕೂಡ ದೇವಸ್ಥಾನ ಇತ್ತು, ಅಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ತೀರ್ಥ ಪ್ರಸಾದ ಎಲ್ಲ ತಗೊಂಡು ಮನೆಗೆ ಹೊರಟು ಬಂದ್ವಿ. ಶುಕ್ರವಾರ ಶುಕ್ರವಾರ ನಾನು ಹೇಗೆ ಪೂಜೆ ಮಾಡ್ತೀನಿ ಅಂತ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತೇನೆ. ಈ ದೀಪವನ್ನು ಐಶ್ವರ್ಯ ದೀಪ ಮತ್ತು ಉಪ್ಪಿನ ದೀಪ ಅಂತ ಕೂಡ ಕರೀತಾರೆ. ಉಪ್ಪಿನ ದೀಪದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ಆರ್ಥಿಕ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ. ನಾನು ಈ ದೀಪವನ್ನು ಐದು ವರ್ಷಗಳಿಂದ ಹಚ್ಕೊಳ್ತಾ ಬರ್ತಾ ಇದ್ದೀನಿ. ನನಗೆ ಈ ದೀಪ ಹಚ್ಚೋದ್ರಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ತಾ ಬರ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ವೈಬ್ಸ್ ಮನೆಯಲ್ಲಿರುತ್ತೆ. ನಾನು ಕೂಡ ವರ್ಕಿಂಗ್ ವುಮೆನ್ ಸೌಮ್ಯ ಕೃಷ್ಣ ಅವರ ಯೂಟ್ಯೂಬ್ ಚಾನಲಲ್ಲಿ ಈ ದೀಪ ಹಚ್ಚೋದು ನೋಡಿ ನಾನು ಕೂಡ ಸ್ಟಾರ್ಟ್ ಮಾಡಿದ್ದು. ಈ ಉಪ್ಪಿನ ದೀಪವನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಜೆ ಗೋಧೂಳಿ ಸಮಯದಲ್ಲಿ ಹಚ್ಚಬಹುದು, ಒಳ್ಳೆಯದಾಗುತ್ತೆ. ಶುಕ್ರವಾರ ಶುಕ್ರವಾರ ಮನೆಗೆ ಉಪ್ಪು ತರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ನಾನು ಕೂಡ ಶುಕ್ರವಾರ ಶುಕ್ರವಾರ ಉಪ್ಪು ತರ್ತೀನಿ. ಅಡುಗೆಗೆ ಉಪಯೋಗಿಸುವ ಉಪ್ಪನ್ನು ಉಪಯೋಗಿಸುವಂತಿಲ್ಲ, ಈ ಪೂಜೆಗಂತಾನೆ ಸಪ್ರೇಟಾಗಿ ಉಪ್ಪು ತಂದು ಇಟ್ಕೊಳ್ತೇನೆ. ನಾನು ಸಂಕಲ್ಪ ಮಾಡಿ ಒಂಬತ್ತು ವಾರ ಮಾಡೋಣ ಪೂಜೆ ಅಂತ ಹೇಳಿ ಸ್ಟಾರ್ಟ್ ಆಷಾಢ ಶುಕ್ರವಾರ ಸ್ಟಾರ್ಟ್ ಮಾಡಿದ್ದು. ನನಗೆಲ್ಲ ಒಳ್ಳೆಯದಾಗಿರೋದ್ರಿಂದ ನಾನು ಪ್ರತಿ ಶುಕ್ರವಾರ ಮಾಡ್ಕೊಳ್ತಾ ಬರ್ತಾ ಇದ್ದೇನೆ. ಒಂದು ದೊಡ್ಡದು ಮಣ್ಣಿನ ದೀಪ ತಗೊಬೇಕು. ಆ ದೀಪಕ್ಕೆ ಅರಿಶಿನ, ಶ್ರೀಗಂಧದ ಪುಡಿ ಮತ್ತು ಜವಾದಿ ಪೌಡರ್ ಪುಡಿ ಎಲ್ಲ ಮೂರು ಸೇರಿ ಮಿಕ್ಸ್ ಮಾಡಿಕೊಂಡು ಅದನ್ನು ದೀಪಕ್ಕೆ ಸುತ್ತ ನೀಟಾಗಿ ಹಚ್ಚಬೇಕು. ಹಚ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಬೇಕು. ಉಪ್ಪಿನ ದೀಪ ಜೊತೆಗೆ ಅಕ್ಷಯ ಪಾತ್ರೆ ಕೂಡ ನಾನು ಪೂಜೆ ಮಾಡ್ತೀನಿ. ಇದಕ್ಕೆ ಮಣ್ಣಿನ ತಟ್ಟೆ ಒಂದು ತಗೊಂಡು ಈ ತಟ್ಟೆಗೂ ಕೂಡ ಅರಿಶಿನ, ಶ್ರೀಗಂಧ ಮತ್ತು ಜವಾದಿ ಪೌಡರ್ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಹಚ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಇದಕ್ಕೂ ಸಹ ಉಪ್ಪು ಹಾಕ್ಕೊಂಡು ಉಪ್ಪಿನ ಮೇಲೆ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಈ ಅಕ್ಷಯ ಪಾತ್ರೆಯನ್ನು ಹದಿನೈದು ದಿನಕ್ಕೊಂದ್ಸಲ ಚೇಂಜ್ ಮಾಡ್ತೀನಿ ನಾನು.
ನೋಟುಗಳಲ್ಲಿ ಕೊನೆಯ ಮೂರು ನಂಬರ್ಸ್ ಒಂದೇ ಇರುವ ನೋಟುಗಳನ್ನು ಇಟ್ಟು ಪೂಜೆ ಮಾಡಬೇಕು. ನಾವು ಖರ್ಚು ಮಾಡುವ ಹಣದಲ್ಲಿ ನೋಡಿ ಹುಡುಕಿದ್ರೆ ಮೂರು ನಂಬರ್ಸ್ ಒಂದೇ ಇರುವ ನೋಟುಗಳು ಸಿಗುತ್ತೆ. ಅದನ್ನು ಶುಕ್ರವಾರ ಪೂಜೆ ಮಾಡಿ ಪೂಜೆ ಮಾಡಿ ಯೆಲ್ಲೋ ಕಲರ್ ಬಟ್ಟೆಯನ್ನು ಕಟ್ಟಿ ಲಾಕರಲ್ಲಿ ಎತ್ತಿ ಇಡಬೇಕು. ನಮಗೆ ಯಾವುದೇ ಹಣ ಕೈಗೆ ಬರಲಿ, ಆ ಹಣವನ್ನು ಅಕ್ಷಯ ಪಾತ್ರೆಯ ಮೇಲೆ ಇಟ್ಟು ಒಂದು ದಿನ ಬಿಟ್ಟು ನೆಕ್ಸ್ಟ್ ಡೇ ಆ ಹಣವನ್ನು ಎತ್ತಿ ಖರ್ಚು ಮಾಡಬೇಕು. ಮನೆಗೆ ಯಾವುದೇ ಬೆಳ್ಳಿ ಬಂಗಾರ ಏನೇ ತರಲಿ, ಒಂದು ದಿನ ಅಕ್ಷಯ ಪಾತ್ರೆ ಮೇಲೆ ಇಟ್ಟು ನೆಕ್ಸ್ಟ್ ಡೇ ಎತ್ತಿ ನಾವು ಉಪಯೋಗಿಸ್ಕೊಳ್ಬೇಕು. ಉಪ್ಪಿನ ದೀಪಕ್ಕೆ ಕಲ್ಲುಪ್ಪು ಹಾಕಿ ಅದರ ಮೇಲೆ ಚಿಕ್ಕದು ದೀಪ ಇಟ್ಟು ಅದರ ಮೇಲೆ ಅಕ್ಕಿ ಹಾಕಿ ಅದರ ಮೇಲೆ ಕುಬೇರ ದೀಪ ಇಟ್ಟು ಎರಡು ಬತ್ತಿ ಹಾಕಿ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ದೀಪ ಹಚ್ಕೊಳ್ಬೇಕು.
ಪಂಚಗವ್ಯ ದೀಪ ಕೂಡ ಹಚ್ತೀನಿ. ಈ ದೀಪ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಈ ದೀಪನ ತಗೊಂಡು ಬಂದು ತುಪ್ಪ ಹಾಕಿ ದೀಪ ಹಚ್ಕೊಳ್ತೇನೆ. ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು ದೀಪ ಎಲ್ಲ ಬೆಳಗಿ, ತುಪ್ಪದ ದೀಪ ಎರಡು ಕೂಡ ಬೆಳಗಿ, ಮಂಗಳಾರತಿ ಎಲ್ಲ ಮಾಡಿ ನನ್ನ ಈ ದಿನದ ಪೂಜೆಯನ್ನು ಮುಗಿಸ್ಕೊಳ್ತೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.